ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ದರ ಇಳಿಕೆ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತ್ವರಿತವಾಗಿ ದರವನ್ನು ಇಳಿಸಿರುವುದು ಆಟೋಮೊಬೈಲ್ ಕಂಪನಿಗಳು. ಸೆಪ್ಟೆಂಬರ್ 22ರಿಂದ ದೇಶದಲ್ಲಿ ಜಿಎಸ್ಟಿ ಪರಿಷ್ಕೃತ ದರ ಜಾರಿಯಾಗ್ತಾ ಇದೆ. ಸಣ್ಣ ಕಾರುಗಳು, ಐಷಾರಾಮಿ ಕಾರುಗಳವರೆಗೆ ಬೆಲೆ ಇಳಿಕೆ ಆಗ್ತಾ ಇದೆ. ಕಾರು ಬೆಲೆ ಇಳೀತು, ಟಿವಿ, ರೆಫ್ರಿಜರೇಟರ್ ಬೆಲೆ ಇಳಿಕೆ ಯಾವಾಗ ಅಂತ ಒಂದು ಪ್ರಶ್ನೆ ಇಲ್ಲಿದೆ. ಬೆಲೆ ಕಡಿಮೆ ಮಾಡೋದಕ್ಕೆ ಎಲೆಕ್ಟ್ರಾನಿಕ್ ಕಂಪನಿಗಳು ಕೂಡ ಮೀನಾಮೇಷ ಎಣಿಸ್ತಾ ಇವೆ. TV, air conditioner, washing machine, refrigerator ಮೊದಲಾದಂತಹ ವಸ್ತುಗಳ ಮೇಲಿನ ಜಿಎಸ್ಟಿ ಕೂಡ ಇಳಿಕೆಯಾಗಿದೆ. ಶೇಕಡ 28ರ ಸ್ಲ್ಯಾಬಿಂದ ಶೇಕಡ 18ಕ್ಕೆ ಈ ಸ್ಲ್ಯಾಬನ್ನು ಇಳಿಸಲಾಗಿದೆ. ದರ ಇಳಿಕೆ ಆದರೆ ಮಾಡೆಲ್ ಆಧಾರದಲ್ಲಿ ಗ್ರಾಹಕರಿಗೆ ಉಪಕಾರಿಯಾಗುತ್ತೆ. ಕನಿಷ್ಠ 1500 ರೂಪಾಯಿಗಳಿಂದ 5000 ರೂಪಾಯಿವರೆಗೂ ಕೂಡ ಉಳಿತಾಯ ಮಾಡಬಹುದು. ಕಾರು ಬೆಲೆ ಇಳಿಕೆ ವಿಚಾರಕ್ಕೆ ಬಂದರೆ ಮಹೀಂದ್ರಾ ಅಂಡ್ ಮಹೀಂದ್ರಾಗೆ ಸುಮಾರು 1 ಲಕ್ಷದಿಂದ 1.56 ಲಕ್ಷ, ಟೊಯೋಟೋಗೆ 48,700 ರೂಪಾಯಿಂದ 3.49 ಲಕ್ಷ, ಟಾಟಾ ಮೋಟಾರ್ಸ್ 30,000ದಿಂದ 4,65,000, ಹ್ಯುಂಡೈ 96,395ರವರೆಗೂ ಕೂಡ, BMW 8.9 ಲಕ್ಷದ ತನಕ, ಆಡಿ ಇಂಡಿಯಾ ಅಂತ ಹೇಳ್ತಾರಲ್ಲ ಅದು 2.6 ಲಕ್ಷದಿಂದ 7.8 ಲಕ್ಷ, ಕಿಯಾ ಇಂಡಿಯಾ 48,513ರಿಂದ 4.48 ಲಕ್ಷದವರೆಗೂ. ಅಂದರೆ ಈ ಮಟ್ಟದಲ್ಲಿ ನಿಮಗೆ ಈ ಒಂದು ಅಂತರದಲ್ಲಿ ಅವುಗಳ ಬೆಲೆಯಲ್ಲಿ ವೇರಿಯೇಷನ್ಸ್ ಆಗುತ್ತೆ, ಇಳಿಯುತ್ತೆ ಕೆಲವು ಕಡೆಗಳಲ್ಲಿ ಅಂತ. ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ ಬೆಲೆ ಅಂತ ನೋಡಿದ್ರೆ ಅದು ಇಳಿಯಲ್ಲ. ಎರಡು ಶ್ರೇಣಿಯ ಜಿಎಸ್ಟಿಯನ್ನು ಕೇಂದ್ರ ಘೋಷಣೆ ಮಾಡಿತ್ತು. ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅವು ಎಷ್ಟು 18ರ ಸ್ಲ್ಯಾಬಲ್ಲಿತ್ತು, ಅದು 18ರ ಸ್ಲ್ಯಾಬಲ್ಲಿ ಅದು ಮುಂದುವರಿತಾ ಇದೆ ಅಂತ ಹೇಳಿ ಕೇಂದ್ರ ಹೇಳಿದೆ. ಹೀಗಾಗಿ ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ನ ಬೆಲೆ ಸದ್ಯಕ್ಕೆ ಇಳಿಯೋದಿಲ್ಲ.